Hi friends, welcome back to Harsh Deep YouTube channel. ನೋಡ್ರಿ, ನಾವು ಇವತ್ತು ಈವ್ನಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೇವ್ರಿ. ಈಗ ಸಾಯಂಕಾಲ ಚಾದು ಮಾಡಿ ಕುಡ್ದ ದೇವ್ರಿಗೆ ಹೋಗೋದೈತ್ರಿ ಜರ. ಹಂಗೆ ಬರ್ತಾ ಒಂದು ಸ್ವಲ್ಪ ಗ್ರಾಸರೀಸ್ ಶಾಪಿಂಗ್ ಮಾಡ್ಕೊಂಡ್ ಬರೋದಿತ್ರಿ. ಹೋಗಿ ಬರ್ತೇವ್ರಿ. ಅಲ್ಲಿ ದೇವ್ರಿಗೆ ಹೊಂಟಿದೇವ್ರಿ. ಅಲ್ಲಿ ಯಾವ ದೇವ್ರಂತ ಹೋದಿಂದ ತೋರಿಸ್ತೇನೆ ರೀ ನಿಮಗೆ. ಬರ್ರಿ, ದೇವ್ರಿಗೆ ಹೋಗುನು ಈಗ. ಹಾಯ್ ಮಾಡ್ ಸೈಶ್. ಎಲ್ಲಿ ಹೊಂಟಿ ಸೈಶ? ಎಲ್ಲಿ ಹೊಂಟಿ ಸೈಶ್? ಎಲ್ಲಿ ಹೊಂಟಿಯ? ಆ, ಸಿದ್ದರಾಯನ ಗುಡಿಗೆ ಶಂಭೋಕ? ಸೈಶ, ಶಂಭೋ ಹೆಂಗ್ ಮಾಡುದ? ಏಯ್, ಚಂದಂಗೆ ತೋರ್ಸು, ಚಂದಂಗೆ ತೋರ್ಸು. ಶಂಭೋ ಹೆಂಗ್ ಮಾಡುದ? ಹಂಗೆ ಮಾಡ್ದ, ಹಂಗೆ ಮಾಡ್ದ, ಹಂಗೆ ಮಾಡ್ದ ಶಂಭು. ನೋಡ್ರಿ, ಈಗ ನಡ್ಕೋತ ಹೊಂಟೇವ್ರಿ ನಾವು. ಹರ್ಷಿದ್ಗಳ ಅಪ್ಪ ಏನ ಹಿಂದೆ ಬರಾಕತ್ತಾರ್ರಿ. ನೋಡ್ರಿ, ರಾತ್ರಿ ಹೊತ್ತು ನಮ್ಮ ಕಬ್ಬೂರ್ ಹೆಂಗೆ ಕಾಣ್ತೈತಿ ಅಂತ. ಎಲ್ಲ ಲೈಟಿಂಗ್ದಾಗ ಫುಲ್ ಜಗ್ಮಗ ಅಂತ ಕಾಣ್ತೈತ್ರಿ. ರಾತ್ರಿ ಹೊತ್ತು ಊರಾಗ ತಿರ್ಗಾಡಕ್ಕೆ ಒಂಥರ ಮಜಾ ಬರ್ತೈತ್ರಿ. ನಾವೀಗ ನಮ್ಮ ಊರಾಗಿನ ಸಿದ್ದೇಶ್ವರ ಗುಡಿ ಹೊಂಟಿದೇವ್ರಿ. ಈಗ ಊರಾಗಿನ ಪ್ಯಾಟ್ಯಾಗಿಂದ ಹಾಶ್ ಹೊಂಟೇವ್ರಿ. ನೋಡ್ರಿ, ರಾತ್ರಿ ಎಷ್ಟು ಜನ ಅದಾರಂತ ಊರಾಗ. ಇಲ್ಲೇ ಬಂತು ನೋಡ್ರಿ ನಮ್ದು ಸಿದ್ದೇಶ್ವರ ಗುಡಿ. ನಮ್ಮ ಊರಾಗ ಎಲ್ಲರೂ ಸಿದ್ದರಾಯನ ಗುಡಿ, ಸಿದ್ದರಾಯನ ಗುಡಿ ಅಂತ ಹೇಳಿ ಅಂತಾರ್ರಿ. ಇದು ಗುಡಿ ಹೆಸರು ಸಿದ್ದೇಶ್ವರ ಗುಡಿ ರೀ. ನೋಡ್ರಿ, ಹೊರಗಿಂದ ಹೆಂಗೆ ಕಾಣಿಸ್ತದಂತ ಗುಡಿ. ದೊಡ್ಡದೈತ್ರಿ ಮನಗಂಡ ಗುಡಿ. ನಾವು ಹೋದುವಾಗ ಪೂಜೆ ಆಗತ್ತಿತ್ರಿ ಇಲ್ಲಿ. ನೋಡ್ರಿ, ಒಳಗೆ ಹೊಂಟೇವಿ ಈಗ ನಾವು. ಮಂದಿ ಎಲ್ಲ ಕೂತಿದ್ರಿ, ಭಾಳ ಮಂದಿ, ಪೂಜೆ ಆಗತ್ತಿತ್ತ ನಾನು.
ನೋಡ್ರಿ, ಮ್ಯಾಗೆಲ್ಲ ಎಷ್ಟು ಭಾರಿ ಮಾಡಿದಾರ. ಅಂದ್ರೆ ಎಷ್ಟು ಜನ ಹೋದ್ರೆ ಭೀ ಒಳಗೆ ಎಲ್ಲ ಹಿಡಿತಾರ್ರಿ, ಅಷ್ಟು ದೊಡ್ಡ ಜಾಗ ಐತ್ರಿ. ಜಾತ್ರೆಯಾಗದು ಭಕ್ತರು ಬಂದು ಅಡ್ಗೆ ಮಾಡಾಕ ಅದು ಎಲ್ಲ ಒಳಗೆ ಕೋಲೆಗಳೆಲ್ಲ ಕಟ್ಟಿಸ್ಬಿಟ್ಟಾರ್ರಿ. ಇದು ಹಬ್ಬದಾಗ, ಅಂದ್ರೆ ದೀಪಾವಳಿಯಾಗ ದೊಡ್ಡ ಜಾತ್ರೆ ಆಗ್ತೈತ್ರಿ ಇದು ವರ್ಷಕ್ಕೊಮ್ಮೆ. ಚಂದ ಐತ್ರಿ ಗುಡಿ ಒಳಗೆಲ್ಲ ಕುಂಡಾಕ, ಹುಡುಗರಿಗೆ ಆಡಾಕ. ನೋಡ್ರಿ ಒಳಗೆ ದೇವ್ರು ಹೆಂಗೈತಿ ಅಂತ. ದೇವ್ರು ಫುಲ್ ಒಳಗೆ ರಾವ್ದಾಗೈತ್ರಿ, ಫುಲ್ ಹರಿದು ಬರ್ತೈತ್ರಿ. ಪೂಜೆನೂ ಡೈಲಿ ಅಷ್ಟು ಚಂದ ಮಾಡಿರ್ತಾರೆ ರೀ ಅವ್ರು. ಪಟಗಾದು ಸುತ್ತಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರಂತ. ಇದು ಅದ ಗುಡಿ ಬಾಜುಕ ಇನ್ನೊಂದು ಬಾಜು ಗುಡಿ ಐತ್ರಿ. ನೋಡ್ರಿ, ಇದು ದೇವ್ರು ಎಷ್ಟು ಚಂದ ಐತಂತ. ಪೂಜೆ ಎಲಿ ಪೂಜೆ ಮಾಡಿದಾರ್ರಿ, ಮಾಲಿ ಮಾಡಿ ಹಾಕಿದಾರ್ರಿ. ಈ ದೇವ್ರಿಗೆ ಪಟ್ಕಾನ ಭಾಳ ಚಂದ ಸುತ್ತಾರ್ರಿ. ಅಲ್ಲೇ ಗುಡಿ ಬಾಜುಕನ ಸೈಡ್ಕ ವಿಠ್ಠಲ ರುಕ್ಮಿಣಿ ಗುಡಿಗತೆಕ ಸಣ್ಣದೊಂದು ಮಾಡಿದಾರ್ರಿ. ಇದು ಚಂದ ಮಾಡಿದಾರ್ರಿ ಅಲ್ಲೇ ಒಳಗೆ. ಇದು ಒಳಗನ ಐತ್ರಿ. ನೋಡ್ರಿ, ಲೈಟಿಂಗ್ಸ್ ಎಲ್ಲ ಎಷ್ಟ್ ಚಂದ ಬಿಟ್ಟಾರ. ಮತ್ತು ಇಲ್ಲಿ ಪಂಢರಪುರದಿಂದ ಸಂತರು ಬಂದಿದ್ರಿ, ಅವರು ಪೂಜೆ ಮಾಡಿದಾರ್ರಿ ಇಲ್ಲಿ ವಿಠೋಬ ಮತ್ತು ರುಕ್ಮಿಣಿದ. ನೋಡ್ರಿ, ಇಲ್ಲಿ ಸಪ್ತಾಹ ನಡ್ಯತೈತ್ರಿ ಈಗ. ಇನ್ನು ಬುಧವಾರ ತನಕ ಸಪ್ತಾಹ ಇರ್ತೈತ್ರಿ ಇದು. ಎಲ್ಲ ಪೂಜೆ ಮಾಡಿ ಸಂತರೆಲ್ಲ ಬಂದಿದ್ದರ್ರಿ ಅಲ್ಲಿ. ಎಲ್ಲ ಪ್ರವಚನದು ಹೇಳೋದ, ಆಮೇಲೆ ಸ್ವಾಮಿಗಳದು ಬರ್ತಾರ್ರಿ. ನಾವು ಹೋಗಿದ್ದವಾಗ ಇನ್ನೂ ಸ್ಟಾರ್ಟ್ ಆಗಿರ್ಲಿಲ್ಲ ರೀ. ಇನ್ನು ಪೂಜಾ ತಯಾರಿ ಎಲ್ಲ ಮಾಡ್ಕೊಳತ್ತಿದ್ರಿ ಅವ್ರು. ಅವಾಗ ಒಬ್ಬೊಬ್ರು ಒಬ್ಬೊಬ್ರು ಇನ್ನೂ ಬಂದು ಕುಂಡಾಕತ್ತಿದ್ರು ರೀ. ನಾವು ಒಂದು 7 ಗಂಟೆಗೆಲ್ಲ ಹೋಗಿದ್ದು ರೀ. ಸಪ್ತಾಹ ಚಾಲೂ ಆಗೋದು 8:30 ಮುಂದೆ ಚಾಲೂ ಆಗ್ತೈತೆ ರೀ. ನೋಡ್ರಿ, ಇಲ್ಲಿ ಸಂತರು ನಿಂತಾರ. ಇವರೆಲ್ಲ ಪಂಢರಪುರದಿಂದ ಬಂದವ್ರಿ ಇವ್ರು. ಅವ್ರಿಗೆ ಉಳ್ಕೊಳಕ ಮಾಡಕ ಎಲ್ಲ ಅಲ್ಲೇ ಒಳಗೆ ವ್ಯವಸ್ಥೆ ಐತ್ರಿ. ನೋಡ್ರಿ, ಇಲ್ಲಿ ತುಳಸಿ ಕಟ್ಟಾಕತ್ತಾರ ಅಜ್ಜ. ಪೂಜಾ ಕಿಡವ್ರಿದ್ರೇನೋ ಇನ್ನು.
ಇಲ್ಲೇ ನೋಡ್ರಿ, ಸಪ್ತಾಹ ನಡೆಯೋದು ಎಲ್ಲ ಡೀಟೇಲ್ಸ್ ಹಾಕಿದಾರೆ ರೀ. ಅಂದ್ರೆ ಒಳಗೆ ಐತಲ್ರಿ, ಒಳಗೆ ಸಪ್ತಾಹ ನಡೆಯತ್ತೈತಿ ಹೊರಗೆ ಯಾರಿಗೂ ಗೊತ್ತಾಗೋದಿಲ್ಲ ರೀ. ಅದಕ್ಕೆ ಬೋರ್ಡ್ಗೆ ಹಾಕಿದಾರೆ ರೀ. ನೋಡ್ರಿ ಇಲ್ಲಿ ದೀಪ ಕಂಬ ಎಷ್ಟು ದೊಡ್ಡದೈತಿ ಅಂತ ಹೇಳಿ. ಜಾತ್ರೆಗೆಲ್ಲ ಫುಲ್ ಡೆಕೋರೇಟ್ ಮಾಡಿರ್ತಾರೆ ರೀ, ಮಸ್ತ್ ಕಾಣ್ತೈತ್ರಿ ಇದು. ಹೊರಗೆ ನೋಡ್ರಿ ಜಾಗ ಎಷ್ಟು ಪ್ರಶಾಂತಿ ಐತಿ ಅಂತ ಹೇಳಿ. ಸಪ್ತಾಹ ನಡೆಯೋ ದಿನ ಭಾಳ ಲೇಟ್ ಇತ್ತಲ್ರಿ, ಅದಕ್ಕೆ ನಾವು ಈಗ ವಾಪಸ್ ಬರಾಕತ್ತೀವಿ ರೀ. ನಮಗೆ ಮೊದಲೇ ಏನಾದರೂ ಸಪ್ತಾಹ ನಡೆಯತೈತಿ ಅಂಥೇಳಿ ಗೊತ್ತಿದ್ದಿದ್ರೆ ನಾವು ಮನ್ಯಾಗನ ಒಂದು ಸ್ವಲ್ಪ ಲೇಟ್ ಮಾಡಿ ಹೋಗ್ತಿದ್ವು ರೀ. ಅಂದ್ರೆ ಹುಡುಗರೆಲ್ಲ ಭಾಳ ತನ ನಿಲ್ಲಂಗಿಲ್ಲಲ್ರಿ ಅಲ್ಲಿ, ಅದಕ್ಕೆ ನಾವು ಲಘು ಮನೆಗೆ ಬಂದುಬಿಟ್ಟು ರೀ. ನೋಡಿರಿ ನಮ್ಮ ಹರ್ಷಿನ ಫ್ರೆಂಡ್ ಬಂದಿದ್ದಳ್ರಿ ನಾವು ಬರೋ ಅಷ್ಟ್ರಾಗ. ಅವರೆಲ್ಲಿ ಬರ್ಡೇ ಪಾರ್ಟಿಗೆ ಹೊಂಟಿದ್ರಂತ್ರಿ, ಆಕಿ ರೆಡಿಯಾಗಿ ಬಂದಿದ್ದಳ್ರಿ. ಇಲ್ಲಿ ಬರೋವಾಗ ನಾವು ಒಂದು ಸ್ವಲ್ಪ ಅಂಗಡಿ ಸಂತಿನೂ ಮಾಡ್ಕೊಂಬಂದ್ಬಿಟ್ಟು ರೀ. ಹಂಗೆ ಸ್ವಲ್ಪ ಅಂಗಡಿ ಸಂತೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಖಾಲಿ ಆಗಿತ್ತು ರೀ. ಅದಕ್ಕೆ ಅವಲಕ್ಕಿ, ಬ್ಯಾಳಿ, ಗುಲಾಬ್ ಜಾಮ್ ಪ್ಯಾಕೆಟ್ ಒಂದು ಬೇಕಾಗಿತ್ತು ರೀ ಮೇನ, ಅದನ್ನು ತೊಗೊಂಡು ಬಂದು ರೀ. ಮತ್ತು ಉಪ್ಪದು ಎಲ್ಲ ಖಾಲಿ ಆಗಿತ್ತು ಅನ್ನೋ ತೊಗೊಂಡು ಬಂದು ರೀ. ಇಲ್ಲಿ ನಾವು ಬಂದು ಈಗ ಜಾಮೂನ್ ಮಾಡಾಕತ್ತೇನೆ ರೀ ನಾನು. ನಾಳೆ ನಮ್ಮ ಊರಿಗೆ ಕೊಟ್ಟು ಕಳಿಸ್ಬೇಕಾಗಿತ್ತು ರೀ ಜಾಮೂನು, ಅದಕ್ಕೆ ಬಂದ ಕೂಡಲೇ ನಾ ಜಾಮೂನ್ ಮಾಡಕ್ಕೆ ಹಿಡ್ದೀನಿ ರೀ. ಇಲ್ಲಿ 2 ಪ್ಯಾಕೆಟ್ ಜಾಮೂನ್ ಹಿಟ್ಟು ತೊಗೊಂಡೇನಿ ರೀ ನಾನು. ಅದಕ್ಕೆ ಹಾಲು ಹಾಕಿ ಎಲ್ಲ ಕಲ್ಸ್ಕೊಳತ್ತೇನೆ ರೀ ಈಗ.
ನೋಡಿರಿ, ಇಲ್ಲಿ ಎಲ್ಲ ಕಲ್ಸ್ಕೊಳತ್ತೀನಿ. ಇದನ್ನು ಕಲಸಿ ಒಂದು 10 ನಿಮಿಷ ಇದಕ್ಕೆ ರೆಸ್ಟ್ ಮಾಡಕ್ಕೆ ಇಟ್ಟೇನಿ ರೀ. ಈಗ ಅನ್ಕತಕ ಈ ಕಡೆ ಆನಕರೆ ಇಡ್ಬೇಕಂತ ಹೇಳಿ ಸಕ್ಕರೆ ಕರ್ಗಾಕ ಇಡಾಕತ್ತೇನೆ ರೀ. ಈ 1 ಲೀಟ್ರ್ ಚರ್ಗಿಲೆ 2 ಚರ್ಗಿ ನೀರು ಹಾಕೊಂಡೇನಿ ರೀ ಇದಕ್ಕೆ. ಅಂದ್ರೆ 2 ಪ್ಯಾಕೆಟ್ಗೆ 2 ಚರ್ಗಿ ನೀರು ಬೇಕರಿ. 2 ಚರ್ಗಿ ನೀರು ಹಾಕೊಳಕತ್ತೇನೆ ರೀ. ಇದಕ್ಕೆ ಅಂಗಡ್ಯಾಗನ ಮಾಪಿ ಮಾಡಿ ತಂದಿದ್ದ 2 ಕಿಲೋ ಸಕ್ಕರೆದ ಪ್ಯಾಕೆಟ್ ಇತ್ತು ರೀ. ಅದನ್ನು 2 ಕಿಲೋದ ಸಕ್ಕರೆದ ಪ್ಯಾಕೆಟ್ ಭೀ ಹಾಕೋತೇನೆ ರೀ ಇದಕ್ಕೆ. ಅಂದ್ರೆ ಮನ್ಯಾಗ ಮಾಪಿ ಮಾಡಿ ಹಾಕ್ಬೇಕಂದ್ರೆ ಅದು ಅಷ್ಟು ಗೊತ್ತಾಗೋದಿಲ್ಲಲ್ರಿ. ಮನ್ಯಾಗ ಏನಾರ ಕಿಲೋದು ಶೇರ ಅದು ಇಂಥವು ಏನರ ಇದ್ದಂದ್ರೆ ಗೊತ್ತಾಕೈತ್ರಿ. ಅದು ಸಕ್ಕರೆ ಎಲ್ಲ ಕರಗೋಷ್ಟ್ರಾಗ ಈ ಕಡೆ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳತ್ತೀನಿ ರೀ ನಾನು. ಉಂಡೆ ಇಷ್ಟ ಆಗಿದಾವೆ ನೋಡ್ರಿ ಇವ 2 ಪ್ಯಾಕೆಟ್ ಇದ್ದಿದ್ದು. ಈಗ ಕರ್ಕೋಬೇಕ್ರಿ ಇದನ್ನು. ಕರ್ಕೊಳಕತ್ತೇನೆ ರೀ. ಇಲ್ಲಿ ಎಣ್ಣೆ ಕಾದಿತ್ರಿ ಅನ್ಕಂದ್ರೆ. ಈ ಜಾಮೂನ್ದ ಜಾಸ್ತಿ ಟೈಮ್ ಎಲ್ಲಿ ತೊಗೊಳ್ತದಂದ್ರೆ ಇದು ಸಣ್ಣ ಸಣ್ಣ ಉಂಡೆ ಮಾಡೋದ್ರಾಗನ ಭಾಳ ಟೈಮ್ ತೊಗೊಂಬಿಡ್ತೈತ್ರಿ ಇದು. ಇಲ್ಲ ಅಂದ್ರೆ ಇದು ಕರಿಯೋದು, ಇದು ಆನ್ ಮಾಡೋದು, ಇದೆಲ್ಲ ಏನು ಭಾಳ ಹೊತ್ತು ಆಗಂಗಿಲ್ಲ ರೀ. ಇದು ಎಲ್ಲ ತೀಡಿ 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 ಉಂಡೆ ಮಾಡ್ಬೇಕಲ್ರಿ ಇದನ್ನು. ಇಲ್ಲೇ ಜಾಸ್ತಿ ಟೈಮ್ ತೊಗೊಂಬಿಡ್ತೈತ್ರಿ. ಈ ಉಂಡೆ ಮಾಡೋಕೆ ಸಿಕ್ಕಾಪಟ್ಟೆ ಬೇಸರ ಬರ್ತೈತ್ರಿ. ಅದಕ್ಕೆ ಈ ಜಾಮೂನ್ ಹಗಲೆಲ್ಲ ಮಾಡೋಕ್ಕಾಗೋದಿಲ್ಲ ರೀ. ಯಾವಾಗಾದರೂ ಒಮ್ಮೆ ಮಾಡ್ಕೊತೇವೆ ರೀ ಅದನ್ನು. ಹುಡುಗರು ಯಾವಾಗ ಜಾಸ್ತಿ ಬೇಡ್ತಿರ್ತಾವೆ ಅವಾಗಷ್ಟೇ ಮಾಡಿಕೊಡ್ಬೇಕಾಗ್ತೈತೆ ರೀ. ಇದು ಉಂಡೆ ಮಾಡೋಕನ ಭಾಳ ಹೊತ್ತು ಹತ್ತೋದ್ರಿಂದ ಇದು ಜಾಸ್ತಿ ಮಾಡೋಕ್ಕಾಗೋದಿಲ್ಲ ರೀ. ಕರ್ಕೊಳಕತ್ತೇನೆ ರೀ. ಇಲ್ಲಿ ಆನನು ಕುದಿಯಾಕತ್ತೈತ್ರಿ. ಇದು ಒಂದು 5ರಿಂದ 10 ನಿಮಿಷ ಕುದ್ದೈತ್ರಿ ಸಾಕು. ಇದೇನು ಆನ್ ಬರ್ಬೇಕತ್ತೇನಿಲ್ಲ ರೀ. ಈಗ ನೋಡಿರಿ, ಆನದಾಗ ಹಾಕಿದೇನೆ ರೀ ಇದನ್ನು. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದೇನೆ ರೀ. ಅದು ಇಲ್ಲಿ ಮಿಸ್ ಆಗೈತೆ ರೀ ಅದು ವಿಡಿಯೋ. ಈಗ ಇದನ್ನು ಬೆಳಗ್ಗೆ ತನಕ ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ತಿನ್ನಾಕ ಕರೆಕ್ಟ ಬಂದಿರ್ತೈತೆ ರೀ ಇದು. ಈಗ ಊಟ ಮಾಡಾಕತ್ತೀವ್ರಿ ನಾವು. ಇವರಿಬ್ರಿಗೂ ಊಟ ಮಾಡಿಸಿ ನಾವು ಅತ್ತ ಊಟ ಮಾಡಿಬಿಡ್ತೀವ್ರಿ. ಬೆಳಗ್ಗೆ ಚಟ್ನಿ ಮಾಡಾಕ ಒಂದು ಸ್ವಲ್ಪ ಶೇಂಗಾ ಒಡೆದು ಇಟ್ಕೋಬೇಕ್ರಿ ಇನ್ನು. ನೋಡಿರಿ, ಈಗ ಒಡ್ಯಾಕತ್ತೇನೆ ರೀ. ಇದಷ್ಟಾದ್ರೆ ಇವತ್ತಿನ ಕೆಲಸ ಮುಗೀತ್ರಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಾಕತ್ತೇನೆ ರೀ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತಂತ ಹೇಳ್ರಿ ಕಮೆಂಟ್ದಾಗ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಅಂತ್ರಿ.